ಹಾಗಾಗಿ ನೋಡಿ, ನ್ಯಾಯ ದೇವತೆಯ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಸತ್ಯವನ್ನು ಹೇಳ್ತೇನೆ ಅಂತೇಳಿ ಪ್ರಮಾಣ ಮಾಡ್ತಾರೆ. ಹಾಗಾದ್ರೆ ದೇವರಿಗೆ ಇದು ಕಾಣುವುದಿಲ್ವೇ? ಬಟ್ಟೆ ಹಾಕಿ ಕಟ್ಟಿದೆಯನ್ನು ಪ್ರಶ್ನೆ ಹುಟ್ಟುದಿಲ್ವೇ?
ಮತ್ತೆ
ದೇವರನ್ನು ಹೆಡ್ಡ ಅಂತ ಹೇಳ್ಬೇಕಾ, ಬುದ್ಧಿವಂತ ಅಂತ ಹೇಳ್ಬೇಕಾ?
ಹೌದು.
ಮತ್ತು ಕೇಳ್ತೀರ ಸ್ವಾಮಿ, ಒಂದು ವಿಷಯ ಹೇಳ್ತೇನೆ ನಿಮಗೆ.
ಎಂದು
ಗಾವ ವಿಶ್ವಸ್ಯ ಮಾತರ ಅಂತ ಹೇಳಿದ್ದಾರೆ.
ವಿಷಯ ಹೌದು.
ಇಡೀ ವಿಷಯ ಹೌದಲ್ಲೇ?
ವಿಷಯ
ತಾಯಿಗಿಂತಲೂ ಹೆಚ್ಚು ರುಚಿಕರವಾದದ್ದು, ಶ್ರೇಷ್ಠಕರವಾದಂತಹ ಹಾಲು ಕೊಡುವುದು ಗೋಮಾತೆ.
ಗೋಮತೆ ಗೋಮತೆ
ಆ ಗೋಮಾತೆಗೆ ಒಂದೇ ಒಂದು ಕರು ಹುಟ್ಟುವುದು.
ಒಂದೇ.
ಊರಿಡೀ ಹೊಲಸು ಮಾಡುವ ಹಂದಿಗೆ ಹತ್ತಾರು ಮರಿಗಳು ಹುಟ್ಟುತ್ತವೆ.
ಏನು?
ಹಾಗಾದ್ರೆ ದೇವರಿಗೆ ಯಾವುದನ್ನು ಎಷ್ಟು ಕೊಡ್ಬೇಕಂತ ಗೊತ್ತಿಲ್ವಾ? ಇಷ್ಟು ದೊಡ್ಡ ಕುಂಬಳಕಾಯಿ ತೆಗೆದು ಬಳ್ಳಿಲಿಡ್ತಾನೆ, ಸಣ್ಣ ನೆಲ್ಲಿಕಾಯಿ ತೆಗೆದು ಮರದಲ್ಲಿಡ್ತಾನೆ.
ಹೌದು.
ಹಾಗಾಗಿ ಮಕ್ಕಳೆಲ್ಲ ಹೇಳುವುದೇನು, ಕುಂಬಳಕಾಯಿ ಬಳ್ಳಿಲಿಟ್ಟನು, ನಮ್ಮ ಶಿವ ನೆಲ್ಲಿಕಾಯಿ ಮರದಲ್ಲಿಟ್ಟನು, ಕೊಡುವುದೆಲ್ಲ ಕೊಟ್ಟು ಬಿಡುವುದೆಲ್ಲ ಬಿಟ್ಟು ಕೈಲಾಸ ಸೇರಿಕೊಂಡನು ಅಂತೇಳಿ.
ಒಂದು.
ಹಾಗಾದ್ರೆ ದೇವರಿಗೆ ಯಾವುದನ್ನು ಎಲ್ಲಿ ಕೊಡ್ಬೇಕಂತ ಗೊತ್ತಿಲ್ವಾ? ದೇವರನ್ನು ಹೆಡ್ಡ ಅಂತ ಹೇಳ್ಬೇಕಾ, ನಾವು ಬುದ್ಧಿವಂತ ಹೇಳ್ಬೇಕಾ? ಮತ್ತೂ ಒಂದು ವಿಷಯ ಕೇಳ್ತೀರಾ, ದಿವಸಕ್ಕೆ ಸಾವಿರಾರು ಗೋವುಗಳನ್ನು ಕಡೀತಾರೆ, ಅದರ ಬಗ್ಗೆ ಯಾರು ಚಕಾರ ಶಬ್ದ ಎತ್ತುವುದಿಲ್ಲ.
ಎಂತದ್ದು? ಇಲ್ಲ ಇಲ್ಲ.
ಒಂದು ಹುಲಿಯನ್ನು ಕೊಂದು ಅದರ ಉಗುರು ಮಾರಾಟ ಮಾಡಿದ್ರೆ ಊರಿಡಿ ಗಲಾಟೆ ಮಾಡ್ತಾರೆ.
ಛ.
ಹಾಗಾದ್ರೆ ದೇವರಿಗೆ ಇದು ಗೊತ್ತಿಲ್ವೇ? ಏನು ಮಾಡೋ ಸ್ವಾಮಿ, ಎಲ್ಲ ಪ್ರಪಂಚದಲ್ಲಿ ನಡೀತಿರುವುದು ಹಾಗೆ ಅಲ್ವೇ? ಹಾಗಾಗಿ ನನ್ನ ಒಂದು ಕತೆ ಗೊತ್ತುಂಟ ನಿಮಗೆ, ಅದು ಹೇಳಿ ಪ್ರಯೋಜನ ಇಲ್ಲ.
ಏನಾಯ್ತು ಇವತ್ತ?
ಓ, ಇವತ್ತ ನಿನ್ನೆ ಸಾಧಾರಣ 3 ವರ್ಷದಿಂದ ನನ್ನ ಗ್ರಾಚಾರ ಹೇಳಿ ಪ್ರಯೋಜನ ಇಲ್ಲ. ಹಾಗಾಗಿ ನಾನು ಯೋಚನೆ ಮಾಡುದು, ತೆಂಕು ಬೇಡ ಅಂತೇಳಿ ಬಡಗಿಗೆ ಹೋದೆ. ಬಡೆಯಲ್ಲಿ ಸಣ್ಣ ಸೀಂತ್ರಿಯಾಗಿ ಪುನಃ ತೆಂಕಿಗೆ ಬಂದೆ.
ಅದು ಮುಗಿಯಿತು.
3ರಿಂದ ಮೇಲೆ ಏರ್ಲಿಲ್ಲ, 6ರಿಂದ ಕೆಳಗೆ ಇಳಿಲಿಲ್ಲ. ಇದನ್ನು ಗಾದೆಯ ಮಾತುಂಟು ಸ್ವಾಮಿ, ಕಲ್ಲು ಒಟ್ರವ ಕೊನೆಗೂ ಕಲ್ಲು ಒಟ್ರವನಾಗಿ ಆಗಿ ಹೋದಂತ ಒಂದು ಗಾದೆಯ ಮಾತುಂಟು.
ಅದೇ ಹ್ಮ್.
ಅದು ಕತೆ ಗೊತ್ತಿಲ್ವಾ? ಒಬ್ಬ ಕಲ್ಲನ್ನು ಪುಡಿ ಮಾಡುವವರಿಗೆ ಕಲ್ಲು ಒಟ್ರು ಅಂತ ಹೇಳ್ತಾರೆ. ನಿಮ್ಮ ಭಾಷೆಯಲ್ಲಿ ಹೇಳ್ತಾರೆ ಕಲ್ಲು ಗುಟ್ಟಿಕ ಅಂತ ಹೇಳ್ತಾರೆ.
ಹೌದು ಹೌದು.
ಎಷ್ಟೋ ವರ್ಷದಿಂದ ಬಂಡೆ ಕಲ್ಲನ್ನು ಒಡೆದು ಒಡೆದು ಬಿಸಿಲಿನ ತಡ್ಕೊಳ್ಳಿಕ್ಕಾಗದ ದೇಹ ಇಡೀ ಕಪ್ಪಾಗಿತ್ತು. ಸೂರ್ಯನನ್ನು ನೋಡಿ ಹೀಗೆ ಯೋಚನೆ ಮಾಡಿದ, ದೇವರೇ ಸೂರ್ಯನೆಷ್ಟು ಬೆಳಗುತ್ತಾ ಇದ್ದಾನೆ, ನಾನೆಷ್ಟು ಕಪ್ಪಿದ್ದೇನೆ, ಒಂದು ವೇಳೆ ಸೂರ್ಯ ನಾನಾಗ್ತಿದ್ರೆ ಇಡೀ ಪ್ರಪಂಚವನ್ನು ಬೆಳಗಿಸಬಹುದಿತ್ತು ಅಂತೇಳಿ ದೇವರಿಗೆ ಪರೀಕ್ಷೆ ಮಾಡುವ ಅನ್ನೋ ಆಯಿತು. ದೇವರು ತಥಾಸ್ತಂದ್ರು. ಕಲ್ಲೊಟ್ಟವ ಮಾಯಾದ ಸೂರ್ಯನಾಗಿ ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡ್ತಿದ್ದ. ಹಾಗೆ ಸಂಚಾರ ಮಾಡುವಾಗ ಇಡೀ ಕಾರ್ಮೋಡಗಳೆಲ್ಲ ಅಡ್ಡ ಬಂತು. ಅಡ್ಡ ಬಂದಾಗ ಸೂರ್ಯನ ಬೆಳಕಿಗೆ ಅಡ್ಡ ಆಯಿತು. ಇವನು ಯೋಚನೆ ಮಾಡಿದ, ಇಷ್ಟು ಪ್ರಖರವಾದ ಬೆಳಕನ್ನು ತಡೆಹಿಡಿಯುವ ಸಾಮರ್ಥ್ಯ ಕಾರ್ಮೋಡಕ್ಕೆ ಬಿಟ್ಟರೆ ಬೇರೆ ಯಾವುದಕ್ಕಿಲ್ಲ, ದೇವರೇ ನನ್ನನ್ನು ಕಾರ್ಮೋಡ ಮಾಡು ಅಂದ. ದೇವರು ತಥಾಸ್ತಂದ್ರು. ಕಾರ್ಮೋಡವಾಗಿ ಆಕಾಶದಲ್ಲಿ ಸಂಚಾರ ಮಾಡ್ತಿರುವಂತ ಹೊತ್ತಿನಲ್ಲಿ ಜೋರಾಗಿ ಬಿರುಗಾಳಿ ಬಂತು, ಕಾರ್ಮೋಡಕ್ಕೆ ತಾಗಿತ್ತು, ಕಾರ್ಮೋಡ ಚಿತ್ರ ಚಿತ್ರ ಆಗಿ ಆಯಿತು. ಇವನು ಯೋಚನೆ ಮಾಡಿದ, ಹಾಗಾದ್ರೆ ಇಷ್ಟು ಗಟ್ಟಿಯಾದಂತಹ ಕಾರ್ಮೋಡವನ್ನು ಚದರಿಸುವ ಸಾಮರ್ಥ್ಯ ಬಿರುಗಾಳಿಗೆ ಬಿಟ್ಟರೆ ಬೇರೆ ಯಾವುದಕ್ಕಿಲ್ಲ, ದೇವರೇ ನನ್ನನ್ನು ಬಿರುಗಾಳಿ ಮಾಡು ಅಂದ. ದೇವರು ತಥಾಸ್ತು ಅಂದ್ರು. ಬಿರುಗಾಳಿಯಾಗಿ ರೊಯ್ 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 ತಿರುಗುತ್ತಾ ಬರುವಾಗ ಒಂದು ದೊಡ್ಡ ಪರ್ವತ ಅಡ್ಡ ಸಿಕ್ತು. ಪರ್ವತದಿಂದ ಗಾಳಿಗೆ ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗಾದ್ರೆ ಇಷ್ಟು ವೇಗವಾಗಿ ಬೀಸುವ ಗಾಳಿಯನ್ನು ತಡೆಹಿಡಿಯುವ ಸಾಮರ್ಥ್ಯ ಪರ್ವತಕ್ಕೆ ಬಿಟ್ಟರೆ ಬೇರೆ ಯಾವುದಕ್ಕಿಲ್ಲ, ದೇವರೇ ನನ್ನನ್ನು ಪರ್ವತವನ್ನಾಗಿ ಮಾಡು ಅಂದ. ದೇವರು ತಥಾಸ್ತು ಅಂದ್ರು. ಪರ್ವತವಾಗಿ ಇವನು ಹೀಗೆ ನೆಟ್ಟಿಗೆ ನಿಂತ.
ನೆಟ್ಟಿಗೆ ನಿಂತ ಸಂದರ್ಭದಲ್ಲಿ ಸ್ವಲ್ಪ ಸಮಯ ಬಿಟ್ಟು ಜೋರಾಗಿ ಮಳೆ ಬಂತು, ಊರಿಡೀ ಕೊಚ್ಕೊಂಡೋಯ್ತು. ಪರ್ವತದ ಅಡಿ ಕರಗಿ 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 ನೀರಾಗಿ ನೆಲ ಸಮ ಆಯಿತು. ಯಾವುದು ಕರಗಿ ಹೋದರೂ ದೊಡ್ಡ ಬಂಡೆಕಲ್ಲು ಮಾತ್ರ ಹಾಗೇ ಇತ್ತು. ಇವನು ಯೋಚನೆ ಮಾಡಿದ, ಯಾವುದು ಕರಗಿ ಹೋದ್ರು ಬಂಡೆಕಲ್ಲು ಮಾತ್ರ ಕರಗುವುದಿಲ್ಲ, ದೇವರೇ ನನ್ನನ್ನು ಬಂಡೆಕಲ್ಲು ಮಾಡು ಅಂದ. ದೇವರು ತಥಾಸ್ತು ಅಂದ್ರು. ಬಂಡೆಕಲ್ಲಾಗಿ ಇವನು ಬಿದ್ದದೆ ತಡ, ಒಬ್ಬ ಕಲ್ಲೋಟ್ರ ಬಂದು ಟಕ್ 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 ಇದನ್ನು ಪುಡಿ ಮಾಡಲಿಕ್ಕೆ ಶುರು ಮಾಡಿದ. ಇವನು ಯೋಚನೆ ಮಾಡಿದ, ಇಷ್ಟು ದೊಡ್ಡ ಬಂಡೆಕಲ್ಲನ್ನು ಪುಡಿ ಮಾಡುವ ಸಾಮರ್ಥ್ಯ ಕಲ್ಲೋಟ್ರವನಿಗೆ ಬಿಟ್ಟರೆ ಬೇರೆ ಯಾರಿಲ್ಲ, ದೇವರೇ ನನ್ನನ್ನು ಕಲ್ಲೋಟ್ರವನಾಗಿ ಮಾಡು ಅಂದ.
ಯಥಾಸ್ತು.
ದೇವರು ತಥಾಸ್ತು ಅಂದ್ರು. ಕಲ್ಲೋಟ್ರವ ಕೊನೆಗೂ ಕಲ್ಲೋಟ್ರವನಾಗಿ ಆಗಿ ಹೋದ ಅಂತ ಒಂದು ಗಾದೆಯ ಮಾತು. ಹಾಗೆ ನನ್ನ ಬದುಕಾಯಿತು ಸ್ವಾಮಿ. ಏನು ಮಾಡುದು, ಸ್ವಲ್ಪ ಬದುಕಲಿಕ್ಕೆ ಬುದ್ಧಿವಂತಿಕೆ ಉಂಟು, ಆದ್ರೆ ಲಕ್ಷ್ಮಿ ನನಗೆ ಕೈಗೊಟ್ಟಿದ್ದಾಳೆ, ಲಕ್ಷ್ಮಿ ಕೈಕೊಟ್ಟಿದ್ದಾಳೆ.
ಎಲ್ಲಿ ಪಕ್ಕದ ಮನೆಯವರು?
ಪಕ್ಕದ ಮನೆಯ ವಾರಿಗೆ ಬೇರೆ ಜೊತೆ ಓಡಿ ಹೋಗಿ ಇದ್ದಾಳೆ. ಅದಲ್ಲ, ಭಾಗ್ಯಲಕ್ಷ್ಮಿ ನನಗೆ ಕೈಕೊಟ್ಟಿದ್ದಾಳೆ ಸ್ವಾಮಿ. ಏನು ಮಾಡುವಂತ ಯೋಚನೆ ಮಾಡಿ ಮಾಡಿ ತಲೆ ಇಡೀ ಹಾಳಾಗಿ ಹೋಗಿದೆ.
ಒಂದು ಬುದ್ಧಿವಂತಿಕೆ ನಿಮಗೆ ಮಾಡ್ಲಿಕ್ಕೆ ಕಷ್ಟ ಆದೀತ.
ಓ.
ಬುದ್ಧಿವಂತಿಕೆ.
ಬುದ್ಧಿವಂತಿಕೆ ಎಂತೆಂತ ಬುದ್ಧಿವಂತಿಕೆ ಖರ್ಚು ಮಾಡೋರು ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಯಾರನ್ನು ಹೇಗೆಲ್ಲ ಗಾಡಿ ತೆಗೆದಂತೆ. ಅವರ ಬುದ್ಧಿವಂತಿಕೆ ಮುಂದೆ ನನ್ನ ಬುದ್ಧಿವಂತಿಕೆ ಚಿಲ್ಲರೆ ಬುದ್ಧಿ ನಡೆದೀತ. ಹೆಚ್ಚು ಬುದ್ಧಿವಂತಿಕೆ ಖರ್ಚು ಮಾಡಿದ್ರೆ ಕೊನೆಗೆ ಉರುಳಾಗ್ತದೆ ಅನ್ನಲಿಕ್ಕೆ ಒಂದು ಮಾತು ಹೇಳ್ತೇನೆ ನಿಮಗೆ. ಒಬ್ಬ ಅದ್ಭುತವಾದಂತಹ ತೈಲ ಚಿತ್ರಗಾರ ಇದ್ದ. ಒಬ್ಬ ವ್ಯಕ್ತಿಯ ಮುಖವನ್ನು ನೋಡಿದ್ರೆ ಅವನ ಇಡೀ ಶರೀರವನ್ನು ಬಿಡಿಸಬಲ್ಲ ಸಾಮರ್ಥ್ಯ ಅವನಲ್ಲಿತ್ತು. ಹಾಗೆ ಬಿಡಿಸ್ತಾ ಬಿಡಿಸ್ತಾ ಅವನಿಗೆ ವೃದ್ಧಾಪ್ಯ ಆವರಿಸಿತು, ಕಾಯಿಲೆಗೆ ತುತ್ತಾದ. ಜ್ಯೋತಿಷ್ಯರಲ್ಲಿ ತನ್ನ ಜಾತಕವನ್ನು ಹಿಡ್ಕೊಂಡು ಹೋಗಿ ತೋರಿಸಿದ, ಮುಂದೆ ನನ್ನ ಬದುಕು ಹೇಗೆ ಅಂತೇಳಿ. ಜ್ಯೋತಿಷ್ಯರು ಜಾತಕವನ್ನು ಬಿಡಿಸಿ ನೋಡಿದ್ರು, ಇಂದು ಒಂದು ವಾರದಲ್ಲಿ ನಿನಗೆ ಸಾವು ಸಂಭವಿಸ್ತದೆ ಅಂತ. ಹಾಗಾಗಿ ನಮಗೆ ಬದುಕಲಿಕ್ಕೆ ಬೇರೆ ದಾರಿಯೇ ಇಲ್ವ, ಏನು ಮಾಡುವಂತ ಕೇಳುವಾಗ ಜ್ಯೋತಿಷ್ಯರು ಒಂದು ಮಾತು ಹೇಳಿದರು, ಈ ಪ್ರಪಂಚದಲ್ಲಿ ಒಂದೇ ತರದ್ದು ಬೇರೆ 6 ವ್ಯಕ್ತಿಗಳಿರ್ತಾರೆ, ಒಟ್ಟು 7 ಮಂದಿ ಒಂದೇ ತರದ ವ್ಯಕ್ತಿಯನ್ನು ಹೋಲುವಂತಹ ವ್ಯಕ್ತಿಗಳಿರ್ತಾರೆ. ಹಾಗೆ ನೀನೊಂದು ಬುದ್ಧಿವಂತಿಕೆಯನ್ನು ಖರ್ಚು ಮಾಡು, ನಿನ್ನ ತರದೇ 6 ಚಿತ್ರಗಳನ್ನು ಬೇರೆ ಮಾಡಿಡು, ಮಧ್ಯದಲ್ಲಿ ನೀನಿಲ್ಲು, ಯಮಭಟರಿಗೂ ಯಾರು ಅಂತ ಗೊತ್ತಾಗಬಾರ್ದು ಅಂತೇಳಿ. ಇವನು ತನ್ನ ಅದ್ಭುತವಾದಂತಹ ಕೊನೆಯ ಎಲ್ಲ ಪ್ರಯತ್ನ ಮಾಡಿ ಇವನ ತರದೇ 6 ಚಿತ್ರಗಳನ್ನು ಮಾಡಿಟ್ಟ, ಮಧ್ಯದಲ್ಲಿ ಇವ ಹೀಗೆ ನಿಂತ. ಜ್ಯೋತಿಷ್ಯರು ಹೇಳಿದ ಪ್ರಕಾರ ಇವನಿಗೆ ವಾಯಿದೆ ಆಯಿತು. ಯಮಭಟರು ಬಂದರು, ಹಗ್ಗಾಕ್ಲಿಕ್ಕೆ ನೋಡುವಾಗ ಈ 7 ಮಂದಿಯಲ್ಲಿ ಯಾರು ಅಂತ ಗೊತ್ತಾಗ್ಲಿಲ್ಲ. ಅವರು ನೇರವಾಗಿ ಯಮನಲ್ಲಿ ಹೋಗಿ ದೂರು ಕೊಟ್ಟರು. ಯಮ ಒಂದು ಮಾತು ಹೇಳಿದ, ನೀವು ಹೀಗೆ ಮಾಡಿ ಎಲ್ಲವೂ ಸರಿ ಆಗ್ತದೆ ಅಂತೇಳಿ. ಭೂಲೋಕಕ್ಕೆ ಯಮಭಟರು ಬಂದರು, 7 ಚಿತ್ರದ ಮುಂದೆ ನಿಂತು ಹೇಳಿದರು, ಅದ್ಭುತವಾದಂಥ ಚಿತ್ರ, ಇಂಥ ಚಿತ್ರವನ್ನು ಬಿಡಿಸೋಕೆ ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ, ಅಂತಹ ಚಿತ್ರಗಾರ ಒಬ್ಬ ಸಿಕ್ಕಿದ್ರೆ ಅವನಿಗೊಂದು ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಅಂದ್ರೆ.
ಶಾಬಾಸ್.
ಸನ್ಮಾನ ಎನ್ನುವ ಶಬ್ದ ಕಿವಿಗೆ ಬಿದ್ದದ್ದೇ ಬಿದ್ದದ್ದು, ಇವ ಮಧ್ಯದಲ್ಲಿ ನಿಂತವ ನಾನು ಅಂದ. ನೆಟ್ಟು ಉರ್ಲಾ ಕೇಳ್ಕೊಂಡು ಹೋದ್ರು. ಕೆಲವು ಸಲ ಬುದ್ಧಿವಂತಿಕೆಯು ಹಾಗಾಗ್ತದೆ. ಏನು ಮಾಡುವಂತ ಯೋಚನೆ ಮಾಡ್ತಾ ಇದ್ರೆ ಮುಂದಿನ ನನ್ನ ಜೀವನದ ದಾರಿ ಹೇಗೆ ಅಂತ ಯೋಚನೆ ಮಾಡಿ.
ಕುರುಕುಲದನ ಕಂಡು ಅರಸು ಕರೆತರನೆದುಕೊಂಡು ಅರಸು ಕರೆತರನೆದುಕೊಂಡು ಪರವೇನು ಈಗ ಹರುಷೋ ಕಾರಣ ಅರಗಿಲು ತಾಯಿ ಪರಿತದಿಗೈ ಕುರುಕುಲದನ ಕಂಡು ಅರಸು ಕರೆತರನೆದುಕೊಂಡು
ಆಕಸ್ಮಿಕವಾದ ನಿಮ್ಮ ಮರಣದಿಂದ ದಿಗ್ಭ್ರಮೆಗೊಂಡೆ ನಾನು.
ಹಾ, ಹೌದಾ? ನಾನು ಯಾರು ಅಂತ ಗೊತ್ತಾಯ್ತಾ?
ಗೊತ್ತಾಯಿತು.
ಹಸ್ತಿನಾವತಿಯಿಂದ ಬಂದವ ಸುಯೋಧನ ಅಂತ ನನ್ನ ಹೆಸರು.
ಕಾರಣ ಭಲೆ.
ನನ್ನ ಮಾವನಾದ ಶಕುನಿ ಇಲ್ಲಿಯವರೆಗೆ ಕಳಿಸಿಕೊಟ್ಟಿದ್ದಾರೆ.
ಹಾ, ನಾನೇ ನಾನೇ.
ಪುರೋಚನಂದ್ರೆ ನೀನಲ್ವಾ? ಬಹಳಷ್ಟು ಪುರವನ್ನು ನಿರ್ಮಾಣ ಮಾಡಿದ್ದೀಯಂತೆ.
ಹೌದು.
ಈಗ ನಿನ್ನಿಂದ ಒಂದು ಅವಶ್ಯಕತೆಯಾದಂತಹ ಒಂದು ಪುರ ನಿರ್ಮಾಣ ಆಗಬೇಕು, ಅರಗಿನಾಲಯದ ನಿರ್ಮಾಣ ಮಾಡಬೇಕು ನೀನು.
ಹಾ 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 ಹಾ
ಅಂದ್ರೆ ಪಾಂಡವರನ್ನು ಹೇಗಾದ್ರೂ ಮುಗಿಸಬೇಕೆನ್ನುವುದಾಗಿ ಯೋಚನೆ ಮಾಡಿದಕ್ಕೆ ಮಾವ ತೋರಿಸಿಕೊಟ್ಟ ದಾರಿ ಇದು ನನಗೆ.
ಹಾ. ಹೌದಾ?
ಆ ಏನು
ಮಾವನಲ್ಲಿ ಒಂದು ಮಂತ್ರ ಉಂಟಲ್ಲ, ಏನು ಮಾಡಲಿ ನಾನು ಪಾಂಡವರ ಚೋರಿ ಪೋಂಡೆ.
ಅದೆಲ್ಲ ಈಗ ಆಗುವುದಿಲ್ಲಂತೆ, ಅದಕ್ಕಾಗಿ ನಿನ್ನನ್ನು ಕಳಿಸಿಕೊಟ್ಟಿದ್ದಾರೆ ನಿನ್ನಲ್ಲಿಗೆ.
ಹೌದು, ನಡೆಯುವುದಿಲ್ವಾ? ಹಾ, ಸರಿ.
ಈಗ ನೀನು ಅಷ್ಟು ಮಾಡಬೇಕು. ಅದೇ ಸಮಯಕ್ಕೆ ಸರಿಯಾಗಿ ಪಾಂಡವರು ಇಲ್ಲಿಗೆ ಬರುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ, ಸರಿ.
ಅರಗಿನಾಲಯವನ್ನು ಕಂಡಾಗ ಅವರಿಗೆ ಅಲ್ಲಿಯೇ ನಿಲ್ಲಬೇಕೆನ್ನುವ ಮನವಾಗಿ ಅದರ ಒಳಗೆ ಅವರು ನಿಲ್ಲಬೇಕು.
ಹಾ ಹಾ. ಮೇಲಿಂದಲೇ ನಿರ್ಮಿಸಲ್ಪಟ್ಟ ಅನೇಕ ಚಿತ್ತಭಿತ್ತಿಗಳಿಂದ ಕೆತ್ತಲ್ಪಟ್ಟಿರುವ ಸುಂದರವಾದ ಅರಮನೆಯನ್ನು ನಾನು ನಿರ್ಮಾಣ ಮಾಡಿದಾಗ ಅದರ ಸೌಂದರ್ಯವನ್ನು ಆಕರ್ಷಿತರಾಗಿ ಅದರ ಒಳಗೆ ಹೋಗಬೇಕೆನ್ನೋ ಮನಸ್ಸಾಗ್ತದೆ.
ಹಾ ಹಾ ಹೌದು.
ಹೋದ ಮೇಲೆ ಮುಂದೇನು?
ಹೋದ ಮೇಲೆ ಯಾರಿಗೂ ಗೊತ್ತಿಲ್ಲದ ಹಾಗೆ ರಾತ್ರಿಯ ವೇಳೆಯಲ್ಲಿ ಇಷ್ಟು ಮಾಡಿ ಈ ಕೌರವನಿಗೊಂದು ಉಪಕಾರ ಮಾಡಬೇಕು ನೀನು.
ಅಷ್ಟು ಮಾಡಲಿಕ್ಕೆ ಸಮಸ್ಯೆ ಉಂಟು.
ಏನು?
ಈಗ ನೀವಿರುವುದು ಹಸ್ತಿನಾವತಿಯಲ್ಲಿ, ನಾನಿರುವುದು ಇಲ್ಲಿ.
ಹಾ ಹಾ
ಗುಟ್ಟಾಗಿ ಅರಮನೆಯನ್ನು ನಿರ್ಮಾಣ ಮಾಡಬೇಕಿದ್ರೆ ಅನೇಕ ಖರ್ಚು ವೆಚ್ಚಗಳು ತಗುಲುವುದಿಲ್ವೇ?
ನಿನ್ನ ಖರ್ಚು ವೆಚ್ಚಕ್ಕೆ ಏನು ಯೋಚನೆ ಮಾಡಬೇಡ.
ಹಾ,
ನಿನಗೆ ಎಷ್ಟು ಬೇಕು ಅಂತ ನನ್ನಲ್ಲಿ ಹೇಳಿದ್ರಾಯ್ತು, ನಮ್ಮ ಹಸ್ತಿನಾವತಿಯಿಂದ ಬರ್ತದೆ.
ಹಾಗಾದ್ರೆ ಈಗ ನಿರ್ಮಾಣ ಮಾಡ್ತೇನೆ, ಹೋಗುವ.
ಜನಕ ವಿನಯದಿ ತನಯನಾಶಯ ಸರಿಪೆ ತೋರಿತಿ ಚಾರುತರದಲ್ಲಿ ಪಾಟುಪಾತವೇನ ವಾರಣಾವತ ಸೇರಿ ಸೈವರ.
ನಾನಪ್ಪ ನಿಮ್ಮ ಮಗ ಸುಯೋಧನ ಬಂದಿದ್ದೇನಪ್ಪ.
ನಿನಗೇನಾದದ್ದ
ಅಪ್ಪ, ನನಗೆ ಚಿಂತೆ ಅಪ್ಪ, ಚಿಂತೆ.
ಚಿಂತೆ?
ಪಾಂಡವರು ಹಸ್ತಿನಾವತಿಗೆ ಬಂದು ಪ್ರವೇಶ ಮಾಡಿದ ಮೇಲೆ ಅಪ್ಪ ಚಿಂತೆಯನ್ನು ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ, ನಿದ್ದೆ ಬರುವುದಿಲ್ಲ.
ಆ ಆ ಆ
ಏನ್ ಮಾಡೋಣ ಅಂತ ಆಲೋಚನೆ ಮಾಡಿದಾಗ ಒಂದು ವರ್ತಮಾನ ಬಂತು.
ಆ ಏನಂತೆ?
ವಾರಣಾವತದಲ್ಲಿ ಪ್ರತಿ ವರ್ಷವೂ ನಡೆಯುವಂತಹ ಪಶುಪತಿ ಉತ್ಸವ ಈ ಸಲ ನಡೀತಾ ಇದೆ.
ಎಂತದನ್ನ?
ವಾರಣಾವತದಲ್ಲಿ ಪಶುಪತಿ ಉತ್ಸವವಂತೆ.
ಪಶುಪತಿ ಉತ್ಸವ. ಹೋಗು ಹೋಗು.
ದೂರ ದೂರ ದೂರ.
ನಿಲ್ಲಿ ನಿಲ್ಲಿ,
ನಿನ್ನನ್ನು ಯಾರು ಕರೀಲಿಲ್ಲ, ಹೇಳಿಕೆ ಇಲ್ಲ, ಕುಂತಿಗೆ ಮಾತ್ರ.
ಅಲ್ಲ, ಒಂದ್ಸಲ ಹೋಗುವ ನಾವು.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಹೇಳಿಕೆ ಇಲ್ಲ ಅಪ್ಪ.
ಹಾಗೆ ಆಲೋಚನೆ ಮಾಡಿದಾಗ ಅಲ್ಲಿಯ ಪುರಜನರಿಗೆಲ್ಲ ಕುಂತಿ ಮತ್ತು ಕುಂತಿಯ ಮಕ್ಕಳನ್ನು ಕಾಣಬೇಕು ಅಂತ ಹಪಹಪಿಸ್ತಾ ಇದ್ದಾರಂತೆ. ಒಂದೇ ಕಲ್ಲಿಗೆ ಎರಡು ಹಣ್ಣು ಬೀಳುವುದಿದ್ರೆ ನಾವು ಯಾಕೆ ಅದನ್ನು ಬೇಡ ಅಂತ ಹೇಳುದು? ಈಗ ಪಾಂಡವರು ಇಲ್ಲಿದ್ರೆ ನಮಗೆ ನೆಮ್ಮದಿಲ್ಲ, ಅಲ್ಲಿ ಅವರಿಗೆ ಪಾಂಡವರನ್ನು ನೋಡಬೇಕು. ಅದಕ್ಕಾಗಿ ಅಲ್ಲಿ ನಡೆಯುವಂತಹ ಆ ಉತ್ಸವಕ್ಕೆ ಒಂದು ಕೆಲವು ದಿವಸದ ಮಟ್ಟಿಗೆ ಇವರನ್ನು ಕಳುಹಿಸಿಕೊಟ್ರೆ ಹೇಗೆ?
ಒಂದು 6 ತಿಂಗಳು ಸಾಕು, ಹೆಚ್ಚಿಗೆ ಬೇಡ.
ಹೆಚ್ಚಾಗುದಿದ್ರೆ?
ಒಂದು ಅರ್ಧ ವರ್ಷ ಸಾಕು.
ಅದು ಹೆಚ್ಚಾಗುದಿದ್ರೆ?
180 ದಿನ ಸಾಕ.
ಎಂತದ?
ಎಲ್ಲ ಒಂದೇ, ಅದು ದಿನ ಹೇಳುವಾಗ ಸ್ವಲ್ಪ ಹಗುರ ಆಗ್ತದೆ.
ಹಾಗೆ ಆಗ್ತದೆ ಅಪ್ಪ. ಅಷ್ಟು ದಿವಸದ ಮಟ್ಟಿಗೆ ಅವರನ್ನು ಕಳುಹಿಸಿ ನಿಮ್ಮ ಮಕ್ಕಳ ಸಂತೋಷವನ್ನು ನೀವು ಕಾಣಬೇಕಪ್ಪ.
ಬಾವ, ಅವ ಹೇಳುವುದು ನಿನಗೂ ಕೇಳ್ತಾ ಉಂಟಲ್ಲ.
ಓ ಹೌದು ಬಾವ.
ಈಗ ಅದು ಮಗು,
ಅವ ಅವ
ಮಗು, ನಿನಗೆ ಒಂದು ಲೋಕಜ್ಞಾನ ಇಲ್ವಾ?
ಉಂಟು ಬಾವ,
ಒಂದು ಸ್ವಲ್ಪ ಆದ್ರೂ ಆಲೋಚನೆ ಮಾಡುವಂತ ಒಂದು ಯೋಗ್ಯತೆ ಇಲ್ವಾ?
ಉಂಟು.
ಒಂದು ಸ್ವಲ್ಪ ಬುದ್ಧಿ ಹೇಳಲಿಕ್ಕೆ ಆಗುದಿಲ್ವಾ ಅವನಿಗೆ?
ಮಾವ, ಅರ್ಥ ಆಯ್ತಾ ನಿಮಗೆ? ನಿನಗೆ ಹುಚ್ಚ ಅಂತ ಕೇಳಿದ್ದವರು ಇಲ್ಲ ಏನಂತೆ
ನಿನಗೆ ಗೊತ್ತಾಯ್ತಾ ಅವನ ಪೀಠಿಕೆ ಪಾಂಡವರನ್ನು ವಾರಣಾವತಕ್ಕೆ ಕಳಿಸುವುದಿಲ್ಲ ಅಂತ.
ಅಪ್ಪ? ಈಗ ನೀವು ಅವರನ್ನು ಅಲ್ಲಿಗೆ ಕಳುಹಿಸಿಕೊಡ್ತೀರಾ ಇಲ್ವಾ?
ಕಳಿಸ್ಲಿಕ್ಕೆ ಇಲ್ಲಿ ಮನೆಯಲ್ಲಿ ಇದ್ದ ಹಿರಿಯವರೆಲ್ಲ ಮೊದಲಿಂದಲೂ ನನಗೇ ಬೈತಾ ಇದ್ದಾರೆ ಮಾರೆ. ಇನ್ನೂ ಕೂಡ ನಾನೇ ಬೈಗುಳ ತಿನ್ನುವುದು. ನೀವೆಲ್ಲ ಇಲ್ಲಿ ಬಂದು ಒಂದೊಂದು ಹೇಳಿ ಅದು ಮಾಡಿ ಇದು ಮಾಡಿ ಅಂತ ಹೇಳಿ ಹೋಗಿ, ಮತ್ತೆ ನಾನಲ್ಲಿ ಜೀವಮಾನದಲ್ಲಿ ಬೈಗುಳ ತಿನ್ನುವುದು.
ನಿಮಗೆ ಯಾವಾಗ ಯಾರು ಬೈದದ್ದು ಯಾರು? ಯಾವಾಗ ಬೈದದ್ದು?
ದೊಡ್ಡಪ್ಪ ಎಂಥದ್ದು ಮಕ್ಕಳ ಮೇಲೆ ವ್ಯಾಮೋಹ ಹೆಚ್ಚಾಗ್ತದೆ ಅಂತ.
ಎಂತದಕ್ಕೆ? ಮತ್ತೆ ನಿಮ್ಮ ದುರ್ಬುದ್ಧಿಗೆಲ್ಲ ಬೈದದ್ದವರು ಹಾಗೆಲ್ಲಪ್ಪ.
ಎಂಥದ್ದು ದುರ್ಬುದ್ಧಿ? ನಿಮ್ಮ ಮೇಲೆ ಪ್ರೀತಿ ತೋರಿಸಿದ್ದು ಹೆಚ್ಚಾಯ್ತಾ?
ಆಗ ಅದೇ ಪ್ರೀತಿ ಉಂಟು ಅಂತಾದ್ರೆ ಈಗ ಅವರನ್ನು ಕಳಿಸಿ.
ಕಳಿಸಿದ್ರೆ ನಾಳೆ ಪುನಃ ಬಂದು ಅದಕ್ಕಿಂತ ಹೆಚ್ಚು ಬೈಯುವುದಲ್ಲದೆ ನನ್ನನ್ನೇನು ಪೂಜೆ ಮಾಡುವುದಿಲ್ಲ.
ಈಗ ಒಂದು 4 ದಿವಸ ಅಂತ ಹೇಳುದು, ಮತ್ತೆ ಅವರು ಇಲ್ಲಿಗೆ ಬರುವುದೇ ಬೇಡ, ಹಾಗೆ ಕಳಿಸಿ.
ನೀನು ಹೇಳಬಹುದು ಮಾರ್ರೆ, ಮತ್ತೆ ಅಲ್ಲಿ ಅವರಿಗೆ ಉತ್ತರ ಕೊಡಬೇಕಾದ್ದು ನಾನು.
ಒಳ್ಳೆ ಈಗ ಕಳಿಸ್ತೀರಿ ಆಗುದಿಲ್ಲ ತಾದ್ರೆ ನಿಮ್ಮ ಮಗ ನಾ ಬದುಕುದಿಲ್ಲ, ನಾ ಏನು ಮಾಡ್ತಾರೆ ಅಂತ ನೋಡಿ.
ಕಳಿಸಲಿಕ್ಕೆ ಆಗುದಿಲ್ಲ ಹೇಳುದು.
ಅಯ್ಯೋ ಅಣ್ಣ, ಎಂತದ್ದು
ನಿನ್ನ ಮಗ ಗೋಡೆಗೆ ಮಂಡೆ ಬಡಿತಾ ಇದ್ದಾನೆ ತಂಗಿಯಮ್ಮ.
ಮಗ ಗೋಡೆಗೆ ಮಂಡೆ ಬಡಿತಾ ಇದ್ದಾನ? ಅಣ್ಣ, ಶಬ್ದ ಕೇಳಿದ್ರೆ ಗೋಡೆಗೆ ಬಡ್ದಾಗಿಲ್ವಲ್ಲ?
ಅದು ನಿನ್ನ ತಲೆ ಅಲ್ಲ, ಅವನ ಮಂಡೆ.
ಅಯ್ಯೋ
ನಿನ್ನ ಮಗ ಗೋಡೆಗೆ ಮಂಡೆ ಬಡಿತಾ ಇದ್ದಾನೆ ಬಾವ.
ಹಾ, ಗೋಡೆಗೆ ಮಂಡೆ. ಅಯ್ಯೋ, ಅಲ್ಲಿಂದ ಆ ಗೋಡೆಯನ್ನು ತೆಗೀರಿಯಪ್ಪ,
ಗೋಡೆ ತೆಗೆದ್ರೆ ಮಾಡು ಬೀಳುವುದಿಲ್ಲ ಬಾವ.
ಆ ಮಾಡಿ ತೆಗೀರಿಯಪ್ಪ,
ಈಗ ಮಂಡೆ ಬಡಿತಿದ್ದೆಂತದ್ದು?
ಮಂಡೆ ತೆಗೀರಿಯಪ್ಪ.
ಇಲ್ಲಪ್ಪ, ಇವರು ಈಗಾದ್ರೆ ಎಲ್ಲರನ್ನು ತೆಗಿತಾರೆ ಇವರು.
ಮಗನ
ಅಪ್ಪ, ರಕ್ತ ಬರ್ತಾ ಉಂಟಪ್ಪ, ಕೆಂಪು ಕೆಂಪು ರಕ್ತ ಬರ್ತಾ ಉಂಟು.
ಅವನನ್ನು
ಮೊಸರೊಡೆದು ರಕ್ತ ಸೂಸಲು.
ಸ್ವಲ್ಪ ಪಿಡಿದುಕೊಂಡು ಹೋಗು ಹೋಗು, ಅವನನ್ನು ಒಂದು
ನೀವೀಗ ಕಳಿಸ್ತೀರಾ ಇಲ್ವಾ?
ಈಗ ಕಳಿಸ್ತೀಯ ಇಲ್ವೋ?
ಅದೇ ನೀನು.
ಆಯ್ತಂತ ಹೇಳಿ.
ಆಯ್ತಾ ಆಯ್ತಾ?
ಆಗುದಿಲ್ವಾ? ಆಗುದಿಲ್ವಾ?
ಆಯ್ತು ಆಯ್ತು.
ಆಯ್ತಾ?
ಬಾವಾ ಇಲ್ಲಿ ಬಾವಾ.
ಬರ್ಲಿ ಬರ್ಲಿ, ಬಂದೇ ಬರ್ಲಿ. ಆಯ್ತು ಅಂತಾದ್ರೆ ಬರ್ಬೋದು.
ಒಂದು ಬಿಡ್ತೇನೆ ತಲೆಗೆಲ್ಲ ಕೈ ಹಾಕಿದ್ರೆ. ಬಾವಾ,
ನಾವು ನಿಮಗೇನಾಯ್ತು?
ಅದು ತಲೆಗೆ ಅಪ್ಪನಿಗೆ ಒಂದು ಹಿರಿತನ ಇಲ್ವಾ?
ನಿಮ್ಮ ಕರ್ಮ ಹಿರಿತನ ನಾವು ಹೊರತದಲ್ಲ, ಇಲ್ಲಿಗೆ ತಾಗಿದ್ದು ನೀವು. ಇಲ್ಲಿ ನೋಡಿಕೊಳ್ಳಿ.
ಬಾವಾ, ಈ ಪಾಂಡವರು ಅಂತ ಹೇಳಿದ್ರೆ ಯಾರವರು? ಮೊನ್ನೆ ಬಂದ ಮಳೆಗೆ ನಿನ್ನೆ ಹುಟ್ಟಿದ ಚಗಟ ಗಿಡಗಳು. ಅವುಗಳು ಇದ್ರೆ ಎಷ್ಟು, ಹೋದ್ರೆ ಎಷ್ಟು. ಇಲ್ಲಿ ಯಾರ್ಯಾರಿಗೆ ಉಪದ್ರ ಕೊಟ್ಟು ತಿಂದು ಅನ್ನದಂಡಕ್ಕೆ ಸಾಯ್ಲಿ ಅವುಗಳು. ವಾರಣಾವತಕ್ಕೆ ಕಳಿಸು.
ಹೋಗ್ಲಿ ಆ ಕಡೆ.
ಮತ್ತೆ ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ನೀನು ಮಾತಾಡಬೇಡ ಬಾವ, ಸತ್ತೋಗ್ಲಿ ಅತ್ತಲಾಗಿ. ಮತ್ತೆ ನಿನ್ನ ಹೆಸರು ಬಾರದ ಹಾಗೆ ನಾನು ನೋಡಿಕೊಳ್ತೇನೆ, ಆಯ್ತಾ?
ಸರಿ ಬಾಬಾ, ನೀನು ಇದೆಯಲ್ಲ, ಎಲ್ಲ ನೋಡಿಕೊಳ್ತೀಯಲ್ಲ?
ಓ, ನಾನು ಎಲ್ಲ ನೋಡ್ತೇನೆ.
ಸರಿ, ಆದ್ರೆ ಒಂದು ಬಾವ, ನನ್ನ ಮಗನನ್ನು ಸ್ವಲ್ಪ ಸರಿಯಾಗಿ ನೋಡಿಕೋ. ಹಸ್ತಿನಾವತಿಯಲ್ಲೆಲ್ಲ ಹರಿತವಾದ ಆಯುಧ ಎಲ್ಲ ಉಂಟು, ಅದೆಲ್ಲ ಅವನ ಕೈಗೆ ಸಿಗುವುದಕ್ಕೆ ಬಿಡಬೇಡ.
ಸಿಕ್ಕಿದ್ರೆ
ಅವ ಮೊದಲೇ ಕೋಪಿಷ್ಟ ಪುಣ್ಯಾತ್ಮ, ಕುತ್ತಿಗೆ ನರ ನರ ಎಲ್ಲ ಕೊಯ್ಕೊಂಡ್ರು ಕೊಯ್ಕೊಂಡಾನ ಪುಣ್ಯಾತ್ಮ.
ನೀನೇನೂ ಆಲೋಚನೆ ಮಾಡಬೇಡ.
ಹಾ.
ಹಸ್ತಿನಾವತಿಯಲ್ಲಿ ಪ್ರಕೃತ ನನಗಿಂತ ಹರಿತವಾದದ್ದು ಬೇರೆ ಇಲ್ಲ.
ಅದನ್ನ ಹಿಡ್ಕೊಂಡು ನಾನು ತಿರುಗಿತೇನೆ ಅಂತ ಮತ್ತೆ ನಾನು ಸಾಯ್ಲಿಕ್ಕುಂಟ?
ಕೌರವ, ನಿನ್ನ ಅಪ್ಪನನ್ನು ನೋಡು, ಕೂತಳಿಸು.
ಇದು ಮುಂದೆ ಬಂದಿದಲ್ಲ, ಹಿಂದೆ ಹೋಗ್ತಾರ? ಬರ್ಲಿ, ಹಿಂದೆ ಬರ್ಲಿ, ಹಿಂದೆ ಬರ್ಲಿ, ಬರ್ಲಿ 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 ಬರ್ಲಿ.
ಹೋಗ್ತದೆ ಹೋಗ್ತದೆ. ಕಂಠಕ್ಕೆ ತೆಂಗಿನಕಾಯಿ ಬಿತ್ತು.
ನಿನಗೆ ಕಟ್ಟೆ.
ಅಲ್ಲ, ನೀವೆಲ್ಲ ಇಷ್ಟೊತ್ತು ಎಲ್ಲ ಹೋದದ್ದು?
ನಿನ್ನ ಅಪ್ಪನಿಗೆ ಪಿಂಡ ಬಿಡ್ಲಿಕ್ಕೆ ಗೋಕರ್ಣಕ್ಕೆ.
ಬಿಟ್ರಾ?
ಅವರು ಬಿಟ್ರು.
ಹಾ, ನೀನು ಬೇಡ ಆಯ್ತಾ?
ಅಲ್ಲ, ನನಗೆ ಬಿಡ್ಲಿಕ್ಕೆ ಆಗುದಿಲ್ಲ
ಬೇಡ ಅಂತ ಹೇಳಿ.
ಅಮ್ಮ, ನನ್ನ ಮಂಡೆ.
ಏ ಅಣ್ಣ,
ನಿನ್ನ ಮಗನ ಒಂದು ಜೀವನದ ಪ್ರಶ್ನೆ ಇದು.
ಅಣ್ಣ, ಅಣ್ಣ, ಮಗನ ಮಂಡೆ ಒಂದು ಸರಿ ಮಾಡಣ್ಣ.
ನಾನು ನೀನು ಯೋಚನೆ ಮಾಡದೇ ಇದ್ರೆ ಮತ್ತೆ ಅದರಲ್ಲಿ ಹಲಸಿನ ಸೋಳೆ ಹಾಕಬೇಕಾಗ್ತದೆ.
ಮಾವ ಮಾವ
ಬಾವಾ ಬಾವಾ ಬಾವಾ, ನಿನ್ನ ಮಗ
ಬಾಬಾ
ನನ್ನನ್ನು ಕೊಲ್ತೀಯ ನೀನು?
ಬಾವ, ಮಗ ಬಾವ,
ಓ, ನನ್ನ ಮಗನ
ಮಗ
ನನ್ನ ಮಗನನ್ನು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನೆ ಬಾವ.
ಇಲ್ಲಿ ಇಲ್ಲಿ ಬಾವ, ಇಲ್ಲಿ
ಬಾಬಾ, ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಬಾಬಾ.
ಆಯ್ತು ಅಂತ.
ನಾನು ಕೊಟ್ಟದ್ದು ನನ್ನ ಮಗನನ್ನಲ್ಲ ಬಾಬಾ, ನನ್ನ ಕರುಳನ್ನು ಕಿತ್ತು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನೆ.
ಮತ್ತೆ ಈಗಾದ್ರೂ ತೊಂದರೆ ಇಲ್ಲ. ಒಂದು 2 ವರ್ಷದ ಹಿಂದೆ ಆದ್ರೆ ಅದು ಮನುಷ್ಯರಿಗೆ ಬೇಡ ಇದು. ಅಲ್ಲ, ನಾ ಹೇಳಿದೆ ಅಂತ ಬೇಡ.
ಎಂತದು
ಒಮ್ಮೊಮ್ಮೆ ಸರಿ ಹೇಳ್ತಾನೆ ಅವನು.
ಸರಿ ಇಲ್ಲ.
ಬಾವಾ ತಂಗಿಯಮ್ಮ,
ಅಣ್ಣ, ಆಯ್ತು, ಕಳಿಸಿಕೊಡುವುದೇ ಒಳ್ಳೇದು.
ಅವರನ್ನು ಕಳಿಸಿ ನೋಡು.
ಇಲ್ಲದಿದ್ರೆ ಇವ ಏನಾದ್ರೂ ಅನಾಹುತ ಮಾಡಿಕೊಳ್ತಾನೆ.
ಹೌದೌದು, ಈಗ ನಿನಗೆ ವಯ್ಯಾರ ಮಾಡ್ಲಿಕ್ಕೆ ನಿನಗೆ ಅವಕಾಶ ಸಿಕ್ಕಿದ್ದು. ಮಾಡುವ ಪ್ರಾಯದಲ್ಲೇ ಹತ್ತಿರ ಬರಲಿಲ್ಲ, ಮಾರಿ ಹೋಗಕ್ಕೆ. ಎಲ್ಲಿ ಆ ಪಾಂಡವರನ್ನು ಬರ್ಲಿಕ್ಕೆ ಹೇಳಿ.
ದೊಡ್ಡಪ್ಪ, ವಂದಿಸಿಕೊಂಡಿದ್ದೇನೆ.
ಯಾರು ಧರ್ಮರಾಯನ ಮಗ?
ಹೌದು.
ಹಾ.
ದೊಡ್ಡಪ್ಪ, ಬರುವುದಕ್ಕೆ ಹೇಳಿದ್ದೀರಂತೆ.
ಓ. ಓ ಭೀಮಸೇನ.
ಹೌದು.
ಪಾಂಡವರೆಲ್ಲ ಬಂದಿದ್ದೀರ ಮಗ?
ಎಲ್ಲ ಬಂದಿದ್ದೇವೆ ನಾವು.
ಅಮ್ಮ ಬರ್ಲಿಲ್ವಾ?
ಬಂದಿದ್ದಾರೆ.
ಎಲ್ಲಿದ್ದಾರೆ?
ಅಮ್ಮನಿಯ ಪಾಂಡವರಿಂಗೆ ವನಜಾಲೋಚನೆ ವರವ ಜನಪದ ಕಳುಹಿದರುತ್ತ ಹರಸಿ ವಗಿಲದಲ್ಲಿ.
ಕುಂತಿಯೇ, ನಿನಗೆ ಹೇಳಲಿಕ್ಕೆ ಏನುಂಟು ಮಗ? ಎಲ್ಲವೂ ನಿನಗೆ ಗೊತ್ತುಂಟು. ನನಗೆ ಬೇಕ ಮಗ?
ಯಾವುದು ಬಾವಯ್ಯ?
ನನಗೆ ಯಾವುದಾದ್ರೂ ಬೇಕಾ ಹೇಳು? ಈ ಜಾಗಕ್ಕೆ ಜನ ಯಾರು ಇಲ್ಲ ಎನ್ನುವ ಕಾರಣಕ್ಕೆ ನಾನು ಒಪ್ಪಿಕೊಂಡದ್ದು ಬಿಟ್ರೆ ನನಗೇನು ಮಗ ಅಧಿಕಾರದ ವ್ಯಾಮೋಹವ, ಅಧಿಕಾರದ ಚಟ ಉಂಟ ನನಗೆ?
ಎಲ್ಲರ ಒಳಿತನ್ನೇ ಬಯಸುವವರು ನೀವು.
ಅಲ್ವಾ? ಹಸ್ತಿನೆಯ ಪ್ರಜೆಗಳ ಮುಖದಲ್ಲಿ ಚಿಂತೆಯ ರೇಖೆಗಳು ಮೂಡಬಾರದು, ಅವರ ಮೋರೆಯಲ್ಲಿರುವಂತಹ ಮಂದಹಾಸ ಸದಾಕಾಲ ಹಾಗೆ ಇರಬೇಕು ಎನ್ನುವ ಕಾರಣದಿಂದ ನನ್ನೊಳಗಿರುವ ಸಾವಿರ ನೋವುಗಳನ್ನು ಆಧಮಿ ನಗುವನ್ನು ಹೊರಸೂಸ್ತಾ ಇದ್ದೇನೆ ಮಗ.
ಎಲ್ಲಿಯೂ ತಪ್ಪುವವರಲ್ಲ.
ಆದ್ರೆ ಏನು ಮಾಡೋಣ ಹೇಳು? ಒಂದು ಗಳಿಗೆ ನೆಮ್ಮದಿ ಉಂಟ ಮಗ ನನಗೆ?
ಏನಾಯ್ತು ಬಾವಯ್ಯ?
ಯಾವಾಗ ನೋಡಿದ್ರು ಮಕ್ಕಳ ದೂರು. ಕೌರವ ಪಾಂಡವರಿಗೆ ಊಟದಲ್ಲಿ ಜಗಳಂತೆ, ಆಟದಲ್ಲಿ ಜಗಳಂತೆ, ಪಾಠದಲ್ಲಿ ಜಗಳಂತೆ, ಜಲಕೇಳಿಯಲ್ಲಿ ಜಗಳಂತೆ, ಹಣ್ಣು ಕೊಯ್ಯುವುದಕ್ಕೆ ಹೋದ್ರೆ ಜಗಳಂತೆ. ಕೇಳಿ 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 ಕಿವಿ ಚಿಟ್ಟು ಹಿಡಿದೋಗಿದೆ. ಕಣ್ಣು ಹೋಗುವುದಕ್ಕಿಂತ ಕಿವಿಯಾದ್ರೂ ಹೋಗ್ತಿತ್ತು ಅಷ್ಟೇ.
ಬಾವಯ್ಯ, ಮಕ್ಕಳು ಸಣ್ಣವರು, ಇಂದಲ್ಲ ನಾಳೆ ಸರಿ ಹೋದಾರು ಬಾವಯ್ಯ.
ಓ. ನಿನ್ನ ಮಕ್ಕಳು ಸರಿ ಹೋದಾರು, ನನ್ನ ಮಕ್ಕಳು ಇಂದಲ್ಲ ನಾಳೆ ಹೋದಾರು.
ನೀವು ದೊಡ್ಡವರು, ಹಿತ ವಚನವನ್ನಾಡಿದ್ರೆ ಕೇಳಿಯಾರು ಬಾವಯ್ಯ.
ನನ್ನ ಮಕ್ಕಳಿಗೆ ನಾನು ಹಿತವಚನ. ನೀನು ಕನಸಿನಲ್ಲೂ ಆಗದ ಹೋಗದ ವಿಷಯದಲ್ಲಿ ಯಾಕೆ ನನ್ನನ್ನು ಮತ್ತೆ ಮತ್ತೆ ಪ್ರೇರೇಪಿದ್ದಿ ಮಗ?
ಬೇಡ. ಅಕ್ಕ ಹೇಳಿದ ಅಕ್ಕನ ಮಾತೆ.
ನಾನು ಬೆಲೆ ಸಿಕ್ಕಿತು.
ಹಾ, ಒಂದು ಎರಡು ವರ್ಷಕ್ಕಿಂತ ಹಿಂದೆ ಆದ್ರೆ ಎಲ್ಲ ಪ್ರಸಂಗದಲ್ಲೂ ಅವಳದ್ದೇ ಸ್ವರ ಕೇಳ್ತಾ ಇತ್ತು. ಈಗ ಸ್ವಲ್ಪ ತಣ್ಣಗಾಗಿದ್ದಾಳೆ. ಜೀವನದ ಅನುಭವಗಳು ಅವಳಿಗೂ ಪಾಠ ಕಲಿಸಿವೆ.
ಹಾಗಿದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಬಾವಯ್ಯ?
ಅರ್ಥವಿಸಿಕೊಂಡಿದ್ದೇನೆ. ಬಂಧುಗಳ ವ್ಯಾಮೋಹ ನಮಗೆ ಅರ್ಥ ಆಗುವುದು ಯಾವಾಗ ಬಲ್ಲೆಯ?
ಯಾವಾಗ?
ಬಂಧುಗಳು ನಮ್ಮನ್ನಗಲಿ ದೂರವಾದಾಗಮ್ಮ.
ಇದ್ದಾಗ ಯಾರ ಬೆಲೆಯು ಗೊತ್ತಾಗುವುದಿಲ್ಲ ಬಾವಯ್ಯ.
ಹೌದು, ಪಾಂಡವರು ನಮ್ಮ ಬಂಧುಗಳು, ಅವರ ಜೊತೆಯಲ್ಲಿ ನಾವು ಬದುಕಬೇಕು ಎನ್ನುವ ಹಾಗೆ ನನ್ನ ಮಕ್ಕಳಿಗೆ ಅನ್ನಿಸಬೇಕು ಅಂತಾದ್ರೆ ಇರುವುದು ದಾರಿ ಒಂದೇ.
ಆದ್ರೆ ಯಾವ ದಾರಿ?
ಆಗುವುದಕ್ಕೆ ವಾರಣಾವತ ಏನು ಬಹಳ ದೂರದಲ್ಲಿರುವಂಥದ್ದಲ್ಲ, ಇಲ್ಲೇ ಹತ್ತಿರದಲ್ಲಿ. ಪಶುಪತಿಯ ಉತ್ಸವ ಅನಾದಿ ಕಾಲದಿಂದಲೂ ನಡೀತಾ ಉಂಟು.
ಸರಿ.
ಮೊದಲಾದ್ರೆ ನಮ್ಮ ಪಾಂಡು ಎಲ್ಲ ಹೊಣೆಗಾರಿಕೆಯನ್ನು ತಾನು ವಹಿಸಿಕೊಳ್ಳುತ್ತಿದ್ದ. ಈಗ ಅವ ಇಲ್ಲ, ಆ ಹೊಣೆಗಾರಿಕೆ ನಾನು ವಹಿಸಿಕೊಳ್ಬೇಕು.
ನಾವೆಲ್ಲ ಹೋಗಿ ಬರೋಣ.
ನಾನು ಯಾಕೆ ಬರುವುದು ಮಗ? ನನಗೆ ಅಲ್ಲಿ ಬಂದ್ರು ಕತ್ತಲೆಯೇ, ಇಲ್ಲಿದ್ರು ಕತ್ತಲೆಯೇ. ಎಷ್ಟು ಬೆಳಕಿರುವ ಜಾಗದಲ್ಲೂ ಕತ್ತಲೆಯೇ ಕಾಣುವಂತಹ ನನಗೆ ಎಲ್ಲಿಗೆ ಹೋಗಿ ಏನು ಪ್ರಯೋಜನ?
ಮಕ್ಕಳಾದ್ರೂ ಹೋಗಿ ಬರ್ಲಿ ಬಾವಯ್ಯ.
ಅದೇ ನನ್ನ ಜಾಗದಲ್ಲಿ ನನ್ನ ಮಗನನ್ನು ಕಳುಹಿಸಬೇಕು. ಅವ ಹೋದಲ್ಲಿ ಪಶುಗಳೇ ನಿಲ್ಲುವುದಿಲ್ಲ, ಇನ್ನು ಪಶುಪತಿ ನಿಂತಾನೆ ನಮ್ಮ. ಹಾಗಾದ್ರೆ ಏನು ಮಾಡೋಣ ಅಂತ ಆಲೋಚಿಸುವಾಗ ಜೀವನದಲ್ಲಿ ನೋವಿಗಿಂತ ನಗುವಿಗಿಂತ ಹೆಚ್ಚು ನೋವನ್ನು ಉಂಡವಳು ನೀನು. ನಿನ್ನ ಬಗ್ಗೆ ಸರಿಯಾಗಿ ಆಲೋಚಿಸಿದಂತಹ ನಾನು ಮನಸ್ಸಿನಲ್ಲಿರುವಂತಹ ನೋವು ನಿವಾರಣೆ ಆಗುವುದಕ್ಕೆ ಒಂದು ದಾರಿಯನ್ನು ಕಂಡುಕೊಂಡಿದ್ದೇನೆ.
ಹೇಗೋ?
ವಾರಣಾವತ ಹೊಸತಾದ ಪ್ರದೇಶ, ವಿಹಾರ ಮಾಡಿದ ಹಾಗೂ ಆಗುತ್ತದೆ. ಪಶುಪತಿಯ ಉತ್ಸವದಲ್ಲಿ ಭಾಗವಹಿಸಿದ್ರಿ ಅಂತಾದ್ರೆ ನಿಮ್ಮ ಮನಸ್ಸಿನ ನೋವು ದೂರ ಆಗುತ್ತದೆ. ಅದಕ್ಕಿಂತಲೂ ಹೆಚ್ಚಾಗಿ ಚಕ್ರವರ್ತಿ ಮನೆತನಕ್ಕೆ ಬಂದಂತಹ ಆಹ್ವಾನವಾದ ಕಾರಣ ನಮ್ಮಷ್ಟೇ ಹೊಣೆಗಾರಿಕೆ ಹೊತ್ತಂತಹ ಯಾರನ್ನಾದರೂ ಕಳುಹಿಸಬೇಕು ಎನ್ನುವ ಕಾರಣದಿಂದ ನಿಮ್ಮನ್ನು ಕರೆದಿದ್ದೇನೆ. ಹೇಗೆ ಮಗ, ಹೋಗಿ ಬರ್ತೀರಾ?
ಬಾವಯ್ಯ, ನಿಮ್ಮ ಉದ್ದೇಶ ಒಳ್ಳೆಯದು.
ಓ,
ನಮಗೂ ಬದಲಾವಣೆ ಎನ್ನುವುದು ಬೇಕಿತ್ತು. ದೇವತಾ ಅನುಗ್ರಹದಿಂದ ಎಲ್ಲವೂ ಸಿದ್ಧಿಸಿತು ಬಾವಯ್ಯ. ನಾವಿನ್ನು ಹೋಗಿ ಬರ್ತೇವೆ.
ಹೋಗಿ ಬನ್ನಿ ಮಗ.
ಸರಿ.
ಹೋಗಿ ಹೋಗಿ ಆಯ್ತಾ? ಹೋಗಿ ಹೋಗಿ.
ಸ್ವಾಮಿ, ಪಾಂಡವರು ಹೋದ್ರು ಅಂತ ಕಾಣ್ತದೆ.
ನನಗೂ ಕಿವಿ ಕೇಳ್ತದೆ, ಹೆಜ್ಜೆ ಸಪ್ಪಳೆಲ್ಲ ಕೇಳ್ತದೆ ಆಯ್ತಾ?
ಈಗಲೂ ಕೇಳಿತಲ್ಲ?
ಈಗಲೂ ಕೇಳಿತಲ್ಲ ಅಂತ ಹೇಳಿದ್ರೆ ಕೇಳುದಿಲ್ಲ ಅಂತ ಹೇಳುದ ನೀನು?
ಹಾಗಲ್ಲ, ಹೋದ್ರು ಅವರು.
ನಿನಗೆ ಊರಿನಲ್ಲಿದ್ದವರೆಲ್ಲ ಹೋದದ್ದು ಗೊತ್ತಾಗ್ತದೆ. ನಿನ್ನ ಗಂಡನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸಂಕಟ ನಿನಗೆಲ್ಲ.
ನಾವು
ನಿನ್ನ ಮುಗಿಯುವಂತಾದ್ರೆ ನನಗೆ ಕಣ್ಣು ಕಾಣು. ಆಯ್ತು ಬಾ.
ಬೇಡ, ನನಗೆ ಮೊದಲೇ ಸ್ವರವೂ ಇಲ್ಲ.
ಏನು ಹೊಂಡಕ್ಕೆ ದುಡ್ಡು ಹಾಕ್ತೀಯಾ?
ತಮ್ಮ ವೃಕೋದರ, ನಾವು ಹೋಗಬೇಕಾದ ವಾರಣಾವತದಲ್ಲಿ ನಮಗೆ ಬೆಂಕಿಯ ಮೂಲಕ ಅಪಾಯ ಇದೆ ಎನ್ನುವುದನ್ನು ನಮ್ಮ ಚಿಕ್ಕಪ್ಪ ವಿದುರ ಮಹಾಶಯ ನನ್ನಲ್ಲಿ ಮೆಂಚ ಭಾಷೆಯಲ್ಲಿ ತಿಳಿಸಿದ್ದಾರೆ.
ಅಣ್ಣ, ಓಹೋ, ಮತ್ತೆ
ಅಷ್ಟು ಮಾತ್ರವಲ್ಲ, ಈ ಕುತಂತ್ರದ ಕೆಲಸಕ್ಕೆ ಪುರೋಚನ ಎನ್ನುವವನನ್ನೂ ನೇಮಿಸಿದ್ದಾರಂತೆ. ಹಾಗಿರುವಾಗ ಹೋಗುವ ಅಭಿಪ್ರಾಯವೇನು ತಮ್ಮ?
ಅಣ್ಣ, ಈ ವಿಚಾರವಾಗಿ ನೀನು ಯೋಚಿಸಬೇಕಾದ ಅಗತ್ಯವಿಲ್ಲ.
ತಮ್ಮ,
ಸುಯೋಧನಾದಿಗಳ ಬಗ್ಗೆ ನಾನು ಯೋಚಿಸ್ತೇನೆ. ಮುಂದೆ ಸಾಗುವಣ್ಣ.
ಅತ್ತ ಕಡೆಗೆ ಸಾಗು.
ಶಿವ ಶಂಭೋ ಶಿವ ಶಂಭೋ ಶಿವ ಹರ ಹರ ಶಂಭೋ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಿವ ಶಂಭೋ ಶಂಭೋ ಹರ ಹರ ಶಂಭೋ ಶಿವ ಶಂಭೋ ಶಿವ ಶಂಭೋ ಶಂಭೋ ಸ್ವಯಂಭೋ. ಬೆಟ್ಟಾದ ಮ್ಯಾಲೇರಿ ಕುಳಿತಾನು ಮೈಲಾರಿ ಕೊಟ್ಟು ಕಾಯುವವರ ಮುಕ್ಕಣ್ಣ. ಬೆಟ್ಟಾದ ಮ್ಯಾಲೇರಿ ಕುಳಿತಾನು ಮೈಲಾರಿ ಕೊಟ್ಟು ಕಾಯುವವರ ಮುಕ್ಕಣ್ಣ. ಕಟ್ಟಾಡಿ ರುದ್ರಾಕ್ಷಿ ಕೊರಳಲ್ಲಿ ತಾತೋರಿ ಗಟ್ಟಿಯಾಗಿ ಸಲಗುವನು ಮಾದೇವ. ಕಟ್ಟಾಡಿ ರುದ್ರಾಕ್ಷಿ ಕೊರಳಲ್ಲಿ ತಾತೋರಿ ಗಟ್ಟಿಯಾಗಿ ಸಲಗುವನು. ಡಮ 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 ಡಮರುಗನಾದಮಯ ದಮನಿ ದಮನಿ ನಿಗಾಗಿ ಸಮಯ. ಡಮ ಡಮ ಡಮರುಗನಾದಮಯ ದಮನಿ ದಮನಿ ನಿಗಾಗಿ ಸಮಯ. ಉಮಶರಮರ್ದನ ಹರುಷಮಯ ಜಗರ ಉಲಿಸುವ ಈ ಸಮಯ, ಉಮವರ ಒಲಿಸುವ ಈ ಸಮಯ. ಸುರಗಂಗೆ ಮುಡಿಯಲ್ಲಿ ಸಿರಿಗೌರಿ ತೊಡೆಯಲ್ಲಿ ಮೆರೆಯೋಣ ಸೀತಾರಾಮ ದೇಶ. ಸುರಗಂಗೆ ಮುಡಿಯಲ್ಲಿ ಸಿರಿಗೌರಿ ತೊಡೆಯಲ್ಲಿ ಮೆರೆಯೋಣ ಸೀತಾರಾಮ ದೇಶ. ಶಿರದಲ್ಲಿ ಚಂದ್ರಪ್ಪ ಮೈ ತುಂಬ ನಾಗಪ್ಪ ಉರಿಗಣ್ಣ ಶಿವ ಪಾವನ ಶಿರದಲ್ಲಿ ಚಂದಪ್ಪ ಮೈತುಂಬ ನಾಗಪ್ಪ ಉರಿಗಲ್ಲು ಶಿವ ಪಾವನ ವೇಷ. ಶಿವ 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 ಡಮ ಡಮ ಡಮರುಗಮಯ ಕಮನಿದ ಮನಿಗಾಗಿ ಸಮಯ ಡಮ ಡಮ ಡಮರುಗಮಯ ಕಮನಿದ ಮನಿಗಾಗಿ ಸಮಯ ಉಮಶರಮರ್ತನ ಹರುಷಮಯ ಉಮವರ ಒಲಿಸುವ ಈ ಸಮಯ, ಉಮವರ ಒಲಿಸುವ ಈ ಸಮಯ. ಶಂಭ ಶಂಭ ಶಿವ ಶಿವ ಶಂಭ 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 ಹರ ಹರ ಶಂಭ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಇಲ್ಲದೆ ಮಕ್ಕಳ
ನಿಶಬ್ದವಾದಂತಹ ವಾತಾವರಣ. ಜಾತ್ರೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ಆಯಾಸಗೊಂಡಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ನಿರ್ಮಿಸಿದ ಮೇಣದ ಮನೆಯೊಳಗೆ ಅವರು ಪ್ರವೇಶ ಮಾಡ್ತಾರೆ. ಅವರು ಹೋಗುವುದಕ್ಕಿಂತ ಮೊದಲು ಯಾರಿಗೂ ಗೊತ್ತಾಗದಾಗೆ ಒಂದು ಮೂಲೆಯಲ್ಲಿ ನಾನು ಮಲಗಬೇಕು. ಅವರೆಲ್ಲರೂ ನಿದ್ರಾವಸ್ಥೆ ಜಾರಿದಾಗ ಹೊರಗೆ ಬಂದು ನಾನು ಬೆಂಕಿಯನ್ನು ಕೊಡಬೇಕು. ಕೌರವರ ಆಜ್ಞೆಯಂತೆ ನಾನು ಬೆಂಕಿಯನ್ನು ಕೊಟ್ಟು ಅವರು ಸುಟ್ಟು ಕರಕಲಾಗಿ ಹೋದರೆ ಭಾಗ್ಯಲಕ್ಷ್ಮಿ ನನ್ನ ಮನೆಗೆ ಒಳಗೆ ಬರ್ತಾಳೆ, ಭಾಗ್ಯಲಕ್ಷ್ಮಿ ಒಳಗೆ ಬರ್ತಾಳೆ. ಭಾಗ್ಯಲಕ್ಷ್ಮಿ ಅಂತ ನನ್ನ ಮನೆಗೆ ಬಂದ್ರೆ ಯಾರಿಗೂ ಗೊತ್ತಾಗದಾಗೆ ನಾಳೆ ಬೆಳಿಗ್ಗೆ ಆಗುದೊಳಗೆ ಈ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗ್ತೇನೆ.
ಸರಿ.
ರಾತ್ರಿಯ ಹೊತ್ತು ಎಲ್ಲರೂ ನಿದ್ರಾವಶರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅರಗಿನಾಲಯಕ್ಕೆ ಬೆಂಕಿಯನ್ನು ಕೊಟ್ಟು ಕೊಲ್ಲುವುದಕ್ಕೆ ಹೊರಡ್ತಾ ಇದ್ದಾರೆ ಸುಯೋಧನಾದಿಗಳು. ಹಾಗಾದ್ರೆ ಅಣ್ಣ ತಮ್ಮ ತಾಯಿಯಂದಿರನ್ನು ರಕ್ಷಿಸುವುದು ನನ್ನ ಹೊಣೆಯಾಗಿದೆ. ಅದಕ್ಕೆ ಬೇಕಾಗಿ ಈ ಅರಗಿನಾಲಯಕ್ಕೆ ನಾನೇ ಬೆಂಕಿಯನ್ನು ಕೊಡ್ತೇನೆ. ಅದರೊಳಗೆ ಮಲಗಿದ್ದಾರೆ ವ್ಯಾಧರು. ನಾಳಿನ ದಿವಸ ಅವರೇ ಪಾಂಡವರು ಎನ್ನುವ ಹಾಗೆ ಭಾವಿಸಿಕೊಳ್ಳಲಿ. ವಿದುರನಿಗೆ ಸೂಚನೆಯನ್ನಿಟ್ಟಿದ್ದೇನೆ, ಸ್ಥಾನಿಕರ ಮುಖೇನ ಸುರಂಗ ಮಾರ್ಗವನ್ನು ನಿರ್ಮಿಸುವುದಕ್ಕಾಗಿ. ಅರಗಿನಾಲಯಕ್ಕೆ ಬೆಂಕಿ ಕೊಟ್ಟು ಪಲಾಯನಗೈತೇವೆ.
ಅಯ್ಯೋ ದೇವರೇ, ಇಡೀ ಹೊತ್ತಿ ಉರಿತಾ ಉಂಟು. ನಾನು ಒಳಗೆ ಮಲಗಿರುವಾಗ ಹೊರಗಿಂದ ಬೆಂಕಿಯನ್ನು ಕೊಟ್ಟವರು ಆದರೂ ಯಾರು? ಮಾಡಿದ ಪಾಪಕ್ಕೆ ಮರವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಇನ್ನೊಬ್ಬರನ್ನು ಕೊಲ್ಲಬೇಕೆಂದು ಪ್ರಯತ್ನ ಪಟ್ಟಂತ ಮನೆಯೊಳಗೆ ನನಗೆ ಸಾವು ಬರ್ತಾ ಇದೆ. ಇದು ನನ್ನ ವಿಧಿ. ಅಯ್ಯೋ, ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ.
ಸುಮೇಧ, ಹಸ್ತಿನೆಯ ಗುಪ್ತಚರ ದಳದ ಪ್ರಮುಖ, ಅಪೂರ್ವವಾಗಿ ಇವತ್ತು ಬಂದದ್ದು ಏನು ವಿಷಯ?
ಹೌದು ಪ್ರಭು. ಮಾತು ಹೇಳಬೇಕಾಗಿದೆ.
ಸುರನದಿ ಸುತ ಕೇಳು ತರಳರಿಂಗಳ ನ್ಯಾಯವನು ನೀ ವಿರಚಿಸಿದಿ ಕಟು ನುಡಿಯ ಪುರದ ಪ್ರಜೆಗಳು ಸುರನದಿ ಕೇಳು
ಏನಪ್ಪ?
ಅಂತರಂಗದ ಸೇವಕ ನಾನು. ಯಾವ ಹೊತ್ತಿನಲ್ಲಾದ್ರೂ ಬಂದು ನಿಮ್ಮನ್ನು ಕಂಡು ನಿಮ್ಮನ್ನು ಮಾತಾಡಿ ಪುರದ ವಿಚಾರವನ್ನು ನಾನು ಆಡುತ್ತಾ ಇದ್ದವನು.
ನಿನ್ನ ನಿಷ್ಠೆ ಈಗಾಗಲೇ ನಮಗೆ ಪ್ರಿಯವಾದದ್ದು. ಯಾವ ಸ್ಥಿತಿಯಲ್ಲಿದ್ದರೂ ಅರಿತದ್ದನ್ನು ಬಂದು ಆಡುವುದಕ್ಕೆ ಯಾವ ಅಂತರಾಯವೂ ಇಲ್ಲ ಅಂತ ನಿನಗೆ ಖಚಿತಪಡಿಸಿ ಆಗಿದೆ.
ಖಂಡಿತ.
ಮತ್ತ್ಯಾಕೆ ವಿಷಯ ಹೇಳುವಲ್ಲಿ ಅಳುಕು?
ಹಸ್ತಿನೆಯ ಈ ಸಿಂಹಾಸನ ಇಂದು ಯಾವುದೇ ರೀತಿಯ ಹೊರಗಿನವರ ದಾಳಿಯಿಂದ ಏನು ತೊಂದರೆಯಾಗದೆ ಉಳಿದಿದೆ ಅಂತಾದ್ರೆ ಅದಕ್ಕೆ ನೇರ ಹೊಣೆಗಾರಿಕೆ ನೀವು ಅಂತ ನಾವು ಬಲ್ಲೆವು ಸ್ವಾಮಿ.
ಸಮಷ್ಟಿ ಪ್ರಜ್ಞೆ ಇದ್ದು ದುಡಿಯುವವರು ಒಟ್ಟಾದರೆ ಒಂದು ರಾಜ್ಯದ ಅಭ್ಯುದಯ ಅದೇನು ಅಗಮ್ಯವಾದದ್ದಲ್ಲ ನಮಗೆ. ದೇವರ ದಯೆಯಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಕೀರ್ತಿ ಧಾವಳ್ಯಕ್ಕೆ ಕಳಂಕ ಇದು ತನಕ ಬರಲಿಲ್ಲ ಅಂತ ಒಂದು ಸಮಾಧಾನ.
ಖಂಡಿತ. ಹಾಗೆಂದು ನಿಮ್ಮ ಬದುಕು ಅನೇಕರಿಗೆ ಆದರ್ಶವಾಗಿತ್ತು. ಶ್ವೇತ ಶುಭ್ರವಾದ ಜೀವನವನ್ನು ನೀವು ಆಚರಿಸಿದ್ದೀರಿ ಎನ್ನುವುದು ನಮಗೆಲ್ಲ ತಿಳಿದ ಸತ್ಯ ಅಲ್ವಾ ಪ್ರಭು?
ಎಲ್ಲರಿಗೂ.